ಮೋದಿ ಸಚಿವ ಸಂಪುಟವನ್ನು ಸೇರಲಿರೋ ಕರ್ನಾಟಕದ ಸಂಸದರು ಯಾರು? ಮೋದಿ ತ್ರೀ ಪಾಯಿಂಟ್ ಓನಲ್ಲಿ ಕರ್ನಾಟಕದ ಯಾವ್ಯಾವ ಸಂಸದರಿಗೆ ಲಕ್ ಖುಲಾಯಿಸುತ್ತೆ? ಬಿ ಎಸ್ ವೈ ಪುತ್ರ ಬಿ ವೈ ರಾಘವೇಂದ್ರ ಈ ಬಾರಿ ಮಂತ್ರಿ ಆಗ್ತಾರ? ಬೆಂಗಳೂರಿನ ಪಿ ಸಿ ಮೋಹನ್ಗೆ ನಾಲ್ಕನೇ ಬಾರಿ ಗೆದ್ದ ಪಿ ಸಿ ಮೋಹನ್ಗೆ ಸಿಗಲಿದೆಯಾ ಅವಕಾಶ? ಮೂರು ಮಾಜಿ ಮುಖ್ಯಮಂತ್ರಿಗಳಲ್ಲಿ ಮೋದಿ ಸಂಪುಟವನ್ನು ಸೇರೋದು ಯಾರು? ಕ್ಯಾಬಿನೆಟ್ ದರ್ಜೆ, ಅದರಲ್ಲೂ ಕೃಷಿ ಖಾತೆ ಎಚ್ ಡಿ ಕೆಗೆ ಸಿಗುತ್ತಾ? ಈ ಬಾರಿಯ ಲೆಕ್ಕಾಚಾರದಲ್ಲಿ ಮೋದಿ ಕರ್ನಾಟಕದ ಕಡೆ ಕಣ್ಣು ಹಾಯಿಸೋದು ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಕರ್ನಾಟಕ ಮತ್ತಷ್ಟು ಬಿಜೆಪಿಗೆ ಸೀಟ್ಗಳನ್ನು ಕೊಡುವಲ್ಲಿ ಸೋತಿದೆ. ಕರ್ನಾಟಕದಲ್ಲಿ ಕೇವಲ ಹತ್ತೊಂಬತ್ತು ಕ್ಷೇತ್ರಗಳನ್ನಷ್ಟೇ ಗೆದ್ದುಕೊಡಲಾಗಿದೆ. ಹಾಗಾಗಿ ಇಲ್ಲಿಂದ ಗೆದ್ದವರಿಗೆ ಎಷ್ಟು ಮಂತ್ರಿ ಸ್ಥಾನ ಕೊಡಬೇಕು? ಅದರಲ್ಲೂ ಕೂಡ ಮಿತ್ರ ಪಕ್ಷವಾಗಿ J D S B J P ಗೆಲುವಿಗೆ ಶಕ್ತಿ ತುಂಬಿದೆ. ಅವರಿಗೆ ಮಂತ್ರಿ ಸ್ಥಾನಗಳೆಷ್ಟು, ಅವರ ಖಾತೆ ಯಾವುದು, ಈ ಲೆಕ್ಕಾಚಾರ ಜೋರಾಗಿ ನಡೀತಾ ಇದೆ. ಹಾಗಾದ್ರೆ ಅಂತಿಮವಾಗಿ ಕರ್ನಾಟಕಕ್ಕೆ ಏನು ದಕ್ಕಬಹುದು ಅನ್ನೋದನ್ನ ನೋಡೋದಾದ್ರೆ, ಕರ್ನಾಟಕದಿಂದ ಈ ಬಾರಿ ಮೂರು ಮಾಜಿ ಮುಖ್ಯಮಂತ್ರಿಗಳು ಲೋಕಸಭೆ ಪ್ರವೇಶ ಮಾಡಿದ್ದಾರೆ. ಬಸವರಾಜ bommai, ಜಗದೀಶ್ shettar, ಎಚ್ ಡಿ ಕುಮಾರಸ್ವಾಮಿ. ಇಲ್ಲಿ ಯಾವ್ಯಾವ ಕೋಟಾದಡಿಯಲ್ಲಿ ಮಂತ್ರಿ ಸ್ಥಾನಗಳನ್ನು ಕೊಡ್ತಾರೆ ಅನ್ನೋದಕ್ಕಿಂತ ಮೊದಲು ಸಹಜವಾಗಿಯೇ ಬಿಜೆಪಿಯ ಮೈತ್ರಿ ಪಕ್ಷ ಜೆ ಡಿ ಎಸ್ಗೆ ಒಂದು ಮಂತ್ರಿ ಸ್ಥಾನ ಫಿಕ್ಸ್, ಒಂದು ಕ್ಯಾಬಿನೆಟ್ ದರ್ಜೆ ಮಂತ್ರಿ ಸ್ಥಾನ ಸಿಗುವ ಸಾಧ್ಯತೆ ಇದೆ. ಅದು ಎಚ್ ಡಿ ಕುಮಾರಸ್ವಾಮಿ ಒಂದು ಖಾತೆಯನ್ನು ಪಡ್ಕೊಳ್ಳುವ ಸಾಧ್ಯತೆ ಇದೆ. ಅದು ಕೂಡ ಕೃಷಿ ಖಾತೆ ಅವರಿಗೆ ಸಿಗುವಂಥ ಸಾಧ್ಯತೆ ಬಹುತೇಕ ಕಡಿಮೆ. ಕೃಷಿ ಖಾತೆ ಅತ್ಯಂತ ದೊಡ್ಡ ಖಾತೆ ಇದು. ಒಂದು ಲಕ್ಷ ಕೋಟಿಗೂ ಹೆಚ್ಚಿನ ಬಜೆಟನ್ನು ತನ್ನ ತೆಕ್ಕೆಗೆ ಹಾಕ್ಕೊಳ್ಳುವಂಥ ಖಾತೆ. ಇದನ್ನು T D P J D U ಬಿಡುವಂಥ ಸಾಧ್ಯತೆಗಳು ಇಲ್ಲ. ಇಲ್ದಿದ್ರೆ ಬಿ ಜೆ ಪಿಯೇ ಸ್ವತಃ ಈ ಖಾತೆಯನ್ನು ನಿರ್ವಹಿಸುವಂತಹ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ರೈತರ ಸಾಲ ಮನ್ನಾ ಮಾಡಿದ್ದ ಕರ್ನಾಟಕದಿಂದ ಕೃಷಿ ಖಾತೆ ಸಿಗೋದಾದರೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಿಗಬೇಕು ಅನ್ನುವಂತಹ ಬೇಡಿಕೆ ಇರುವಂತಹ ಕನ್ನಡಿಗರ ಅಥವಾ ಜೆ ಡಿ ಎಸ್ನ ಕಾರ್ಯಕರ್ತರ ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿಗಳಿಗೆ ನಿರಾಸೆ ಆಗುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗಾದರೆ bommai ಅವರಿಗೆ, ಜಗದೀಶ್ shettar ಅವರಿಗೆ ಮಂತ್ರಿ ಸ್ಥಾನ ಸಿಗುತ್ತಾ? ಇದು ಅತ್ಯಂತ ದೊಡ್ಡ ಪ್ರಶ್ನೆ. ಇದು ಬಿಜೆಪಿಗೆ ಕೂಡ ಬಿಗ್ ಚಾಲೆಂಜ್. ಯಾಕಂದ್ರೆ ಇಲ್ಲಿ prahlad joshi ಅವರನ್ನ ಮಂತ್ರಿ ಮಾಡೋದು ಖಚಿತ. ಮೋದಿಯ ಎಡ ಬಲದಲ್ಲೇ ಇರ್ತಾ ಇದ್ದ prahlad joshi ನೇರವಾಗಿ ಮೋದಿಯ ಕ್ಯಾಬಿನೆಟ್ ದರ್ಜೆಗೆ ಈ ಬಾರಿ ಎಂಟ್ರಿ ಕೊಡ್ತಾರೆ. ಯಾಕೆಂದ್ರೆ ಕಾನೂನು ಮತ್ತು ಸಂಸದೀಯ ಖಾತೆಯನ್ನು ನಿಭಾಯಿಸಿದ್ದವರು ಅದನ್ನು ತುಂಬ ಸಮರ್ಥವಾಗಿ ನಿಭಾಯಿಸಿದ್ರು. ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ, ಯಾವುದೇ ರೀತಿಯ ಹಿನ್ನಡೆಗಳಿಲ್ಲದೆ ಆ ಖಾತೆಯನ್ನು ನಿಭಾಯಿಸಿದ್ರಿಂದ ರಸಗೊಬ್ಬರ ಖಾತೆ ಕೂಡ ನಿಭಾಯಿಸಿದ್ರು. ಹಾಗೆ ಬಹಳಷ್ಟು ಖಾತೆಗಳನ್ನು ನಿಭಾಯಿಸಿದ ಅನುಭವ ಇದೆ. ಆ ಒಂದು ಅನುಭವದಲ್ಲಿ ಮತ್ತೊಮ್ಮೆ ಜೋಶಿ ಅವರಿಗೆ ಈ ಬಾರಿ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಫಿಕ್ಸ್. ಇದು ಉತ್ತರ ಕರ್ನಾಟಕದ ಕೋಟಾದಲ್ಲಿ ಕ್ಯಾಬಿನೆಟ್ ದರ್ಜೆ ಮಂತ್ರಿ ಸ್ಥಾನ ಸಿಕ್ಕಿದ್ದೆ ಆದರೆ, ಹಿಂದೆ ಸುರೇಶ್ ಅಂಗಡಿಯವರಿದ್ದರು, ಸೊ ಅವರಿಗೆ ಸಿಕ್ಕಿತ್ತು. prahlad joshi ಅವರಿಗೆ ನಂತರ ಸಿಕ್ತು. ಆದರೆ ಈ ಬಾರಿ prahlad joshi ಅವರಿಗೆ ಮತ್ತೊಮ್ಮೆ ಸಿಕ್ಕಿದ್ದೆ ಆದರೆ ಜಗದೀಶ್ shettar, ಬಸವರಾಜ bommai ಅವರಿಗೆ ರಾಜ್ಯ ಖಾತೆ ಸಿಗುವಂಥ ಸಾಧ್ಯತೆ ಇದೆ. ಇಲ್ಲದಿದ್ದರೆ ಅದು ಸಿಗುವಂಥ ಸಾಧ್ಯತೆ ಇಲ್ಲ. ರಾಜ್ಯದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಕೇವಲ ಸಂಸದರಾಗಷ್ಟೇ ದೆಹಲಿಯ ಲೋಕಸಭೆ ಪ್ರವೇಶ ಮಾಡಬೇಕು. ಇನ್ನು ಇಲ್ಲಿ ಬಹಳ ಕುತೂಹಲ ಮೂಡಿಸ್ತಾ ಇರುವಂಥದ್ದು ಬಿ ಎಸ್ ಯಡಿಯೂರಪ್ಪ ಪುತ್ರ ಬಿ ವೈ ರಾಘವೇಂದ್ರ ಶಿವಮೊಗ್ಗದಿಂದ ನಾಲ್ಕನೇ ಬಾರಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮಂತ್ರಿ ಸ್ಥಾನದ ಸಾಧ್ಯತೆ ಇದೆಯಾ? ಮಧ್ಯ ಕರ್ನಾಟಕದ ಭಾಗಕ್ಕೆ ಒಂದು ಮಂತ್ರಿ ಸ್ಥಾನವನ್ನು ಕಳೆದ ಬಾರಿ ಕೂಡ ಹಿಂದೆಯಿಂದ ಕೊಡ್ತಾನೆ ಬಂದಿದ್ದಾರೆ. ಹಾಗಾಗಿ ಸಿದ್ದೇಶ್ವರ್ ಮಂತ್ರಿಯಾಗಿದ್ದರು ಈ ಭಾಗದಲ್ಲಿ. ಈ ಕಾರಣದಿಂದಾಗಿ ಹಲವರು ಈ ಮಧ್ಯ ಕರ್ನಾಟಕ ಭಾಗದಲ್ಲಿ ದಾವಣಗೆರೆಯನ್ನು ಪ್ರತಿನಿಧಿಸಿಕೊಂಡು ಚಿತ್ರದುರ್ಗ ಈ ಈ ಭಾಗದಲ್ಲಿ ಪ್ರತಿನಿಧಿಯಾಗಿ ಮಂತ್ರಿಯಾಗೋದ್ರಿಂದ ಬಿ ವೈ ರಾಘವೇಂದ್ರಗೆ ಒಂದು ರಾಜ್ಯ ಖಾತೆ ಸಿಗುವಂಥ ಸಾಧ್ಯತೆ ಈ ಬಾರಿ ಇದೆ. ಹಾಗಾಗಿ ಬಿ ವೈ ರಾಘವೇಂದ್ರ ಕೂಡ ರೇಸ್ನಲ್ಲಿದ್ದಾರೆ. ಆದರೆ ಬಿ ವೈ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಮಾಡಿರೋದ್ರಿಂದ ಬಿ ಎಸ್ ವೈ ಕುಟುಂಬಕ್ಕೇನೆ ಮತ್ತೊಂದು ಮಹತ್ವದ ಏನು ಅವಕಾಶವನ್ನು ಕೊಟ್ಟಿರೋದು, ಹುದ್ದೆ ಕೊಟ್ಟಿರೋದು, ಇದು ಬೇಕಾ ಅನ್ನುವ ಪ್ರಶ್ನೆಗಳು ಬಂದರೆ ಬಹುಶಃ ಬಿ ವೈ ರಾಘವೇಂದ್ರ ಅವರಿಗೆ ಸಿಗುವಂಥ ಸಾಧ್ಯತೆ ಕಡಿಮೆ ಇದೆ. ಯಾಕೆಂದರೆ ದಕ್ಷಿಣ ಕರ್ನಾಟಕಕ್ಕೆ ಏನು ಕೊಡ್ತಾ ಇದ್ದೀರಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಅದರಲ್ಲೂ ಕೂಡ ಭಾಳ ಮುಖ್ಯವಾಗಿ ಬೆಂಗಳೂರಿಗೆ ಏನು ಕೊಡ್ತೀರಾ, ಬಿ ಜೆ ಪಿಯ ಭದ್ರಕೋಟೆ ಕರಾವಳಿಗೆ ಏನು ಕೊಡ್ತೀರಾ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಈ ಮಂಗಳೂರು ಗೆದ್ಕೊಳ್ತಾ ಇರುವಂಥ ಮೂರು ಲೋಕಸಭಾ ಕ್ಷೇತ್ರಗಳು, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡವನ್ನು ಗೆಲ್ತಾ ಇರುವಂಥ ಈ ದಕ್ಷಿಣ ಕರ್ನಾಟಕಕ್ಕೆ ಅಥವಾ ಕರಾವಳಿ ಭಾಗಕ್ಕೆ ಏನು ಕೊಡ್ತಾ ಇದ್ದೀರಾ, ಜೊತೆಗೆ ಹಳೆ ಮೈಸೂರು ಭಾಗಕ್ಕೆ ಏನನ್ನ ಕೊಡ್ತೀರಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕೆಂದರೆ ಈ ಬಾರಿ ಬೆಂಗಳೂರಲ್ಲಿ ಬಿ ಜೆ ಪಿ ನಾಲ್ಕು ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತಗೊಂಡಿದೆ. ಬೆಂಗಳೂರಿಗೆ ಒಂದು ಮಂತ್ರಿ ಸ್ಥಾನವನ್ನು ಕೊಡಲೇಬೇಕು, ಬೆಂಗಳೂರನ್ನು ಕನ್ಸಿಡರ್ ಮಾಡಿ ಕೊಡ್ತಾರೆ. ಹಾಗಾಗಿ ಬೆಂಗಳೂರಿನಲ್ಲಿ ಯಾರಿಗೆ ಸಿಗುತ್ತೆ ಅಂದರೆ ರಾಜ್ಯ ಖಾತೆ, ರಾಜ್ಯ ಸ್ಟೇಟ್ ರ್ಯಾಂಕ್ನ ಖಾತೆ ಯಾರಿಗೆ ಸಿಗುತ್ತೆ? ಇದು ಬಹುತೇಕ ಪಿ ಸಿ ಮೋಹನ್ಗೆ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ನಾಲ್ಕನೇ ಬಾರಿ ಗೆದ್ದಿದ್ದಾರೆ. ಈ ಬೆಂಗಳೂರು ಸೆಂಟ್ರಲ್ನಲ್ಲಿ ಮೋದಿ, ಬೆಂಗಳೂರು ಸೆಂಟ್ರಲ್ನಲ್ಲಿ ಪಿ ಸಿ ಮೋಹನ್ ಅಂತ ಕ್ಯಾಂಪೇನ್ ಮಾಡಿದ್ರು. ಪಿ ಸಿ ಮೋಹನ್ ಅದು ಕೂಡ ಬಹಳ ಕ್ಲಿಷ್ಟಕರವಾದಂಥ ಕ್ಷೇತ್ರದಲ್ಲಿ ಗೆದ್ದಿರುವಂಥದ್ದು, ಇಲ್ಲಿ ಪ್ರಾಬಲ್ಯ ಇರುವಂಥದ್ದು ಅಲ್ಪಸಂಖ್ಯಾತರದ್ದು. ಆದ್ರೂ ಆದರೂ ಕೂಡ ನಾಲ್ಕನೇ ಬಾರಿ ಗೆದ್ದಿದ್ದಾರೆ ಅಂದರೆ ಅವ್ರಿಗೆ ಕೂಡ ಒಂದು ಸಿಗುವಂಥ ಮಂತ್ರಿ ಸ್ಥಾನ ಸಿಗುವ ಸಾಧ್ಯತೆ ಇದೆ ಅಂತೇಳಿ. ಇನ್ನು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಯಾವ ಕೋಟಾದಲ್ಲಿ ಕೊಡ್ತಾರೆ?
ಈ ಹಿಂದುಳಿದ ವರ್ಗದ ಕೋಟಾದಲ್ಲಿ ಕೊಡೋದಾದರೆ ಪಿ ಸಿ ಮೋಹನ್ ಇಲ್ದಿದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಬಿ ಜೆ ಪಿ ಅದನ್ನು ಕೂಡ ಕನ್ಸಿಡರ್ ಮಾಡುತ್ತೆ. ಇಲ್ಲಿ ಒ ಬಿ ಸಿ ಮತ್ತು ಹಿಂದುಳಿದ ವರ್ಗದವ್ರಿಗೆ ಕೂಡ ಪ್ರಾಮುಖ್ಯತೆ ಕೊಡಬೇಕು ಅಂತ ಅನ್ನೋದಾದರೆ ಇಲ್ಲಿ ಯಾರಿಗೆ ಕೊಡಬೇಕು? ಪಿ ಸಿ ಮೋಹನ್ ಇಲ್ದಿದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಇಬ್ಬರಲ್ಲಿ ದಕ್ಷಿಣ ಕರ್ನಾಟಕಕ್ಕೆ, ಅದು ಬೆಂಗಳೂರು ಹಾಗೇನೆ ಸೌತ್ ಸೇರಿಸ್ಕೊಂಡು ಒಂದು ಮಂತ್ರಿ ಸ್ಥಾನ ರಾಜ್ಯ ಖಾತೆ ಸಿಗುವಂಥ ಸಾಧ್ಯತೆ ಇದೆ. ಇನ್ನೊಂದು ಮಧ್ಯ ಕರ್ನಾಟಕ ಅಂತ ಬಂದಾಗ ಅದು ಬಿ ವೈ ರಾಘವೇಂದ್ರ ಅವರಿಗೆ ಸಿಗುವಂಥ ಸಾಧ್ಯತೆ ಇದೆ. ಅದು ಸಿಗದೇ ಇದ್ರೆ ಅದು ಉತ್ತರ ಕರ್ನಾಟಕದ ಕಡೆಗೆ ಹೋಗ್ಬೋದು. shettar ಇಲ್ಲ bommai ಅವ್ರಿಗೆ ಸಿಗಬಹುದು. ಇವರಿಬ್ಬರಲ್ಲಿ ಬಿ ವೈ ರಾಘವೇಂದ್ರ ತಪ್ಪಿದ್ರೆ shettar bommai ನಡುವೆ ಒಬ್ಬರಿಗೆ ಒಂದು ರಾಜ್ಯ ಖಾತೆ ಸಿಗುವಂಥ ಸಾಧ್ಯತೆ ಇದೆ. ಪಿ ಸಿ ಗದ್ದಿಗೌಡ್ರಿಗೇನಾದರೂ ಅಚ್ಚರಿಯ ಲೆಕ್ಕಾಚಾರದಲ್ಲಿ ಕೊಟ್ಟು ಬಿಡ್ತಾರಾ ಅನ್ನುವಂಥದ್ದಿದೆ. ಯಾಕೆಂದರೆ ಪಿ ಸಿ ಗದ್ದಿಗೌಡರು ಕೂಡ ನಾಲ್ಕನೇ ಬಾರಿ ಗೆದ್ದಿರುವಂಥದ್ದು. ಇದರ ಜೊತೆಗೆ ಈಗಾಗಲೇ ಅಂದರೆ prahlad joshi ಅವರಿಗೆ ಒಂದು ಕ್ಯಾಬಿನೆಟ್ ದರ್ಜೆ ಖಾತೆ ಫಿಕ್ಸ್, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಂದು ಖಾತೆ ಸಿಗೋದು ಬಹುತೇಕ ಫಿಕ್ಸ್. ಇದರ ಜೊತೆಗೆ ಒಂದು ರಾಜ್ಯ ಖಾತೆ ಕೊಡ್ತಾರೋ ಎರಡು ರಾಜ್ಯ ಖಾತೆ ಕೊಡ್ತಾರೋ ಅನ್ನೋದು ಪ್ರಶ್ನೆ. ಒಂದು ಕೊಟ್ಟರೆ ಅದು ದಕ್ಷಿಣ ಕರ್ನಾಟಕ, ಬೆಂಗಳೂರು ಮತ್ತು ಮಂಗಳೂರು ಭಾಗವನ್ನು ಸೇರಿಕೊಂಡ್ರು ಪಿ ಸಿ ಮೋಹನ್ ಇಲ್ಲ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಸಿಗ್ಬೋದು. ಇಲ್ಲದೇ ಇದ್ರೆ ಮಧ್ಯ ಕರ್ನಾಟಕ ಅಂತ ಬಂದರೆ ಬಿ ವೈ ರಾಘವೇಂದ್ರ ಅವರಿಗೆ ಸಿಗುವಂಥ ಸಾಧ್ಯತೆಗಳು ಇದೆ. ಇದನ್ನು ಹೊರತುಪಡಿಸಿದರೆ ಬಿ ಜೆ ಪಿಯಲ್ಲಿ ಹೊಸ ಮುಖಗಳಿದೆ, ಇನ್ನು ಪಿ ಸಿ ಗದ್ದಿಗೌಡರಿಗೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಇನ್ನು ಮೈಸೂರು ಯದುವೀರ್ ಒಡೆಯರ್ ಮೊದಲ ಬಾರಿಗೇನೆ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಡುವಂಥ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ, ಮೊದಲ ಬಾರಿ ಆಯ್ಕೆ ಆಗ್ತಾ ಇರುವಂಥವ್ರು. ಹಾಗಾಗಿ ಬೇರೆ ಯಾವುದೇ ಕ್ಷೇತ್ರಗಳನ್ನು ನೋಡಿದಾಗ dr c n manjunath ಇಲ್ಲಿ ಬಹಳ ಬಹಳ ನಿರೀಕ್ಷೆ ಇರುವಂಥದ್ದು. ರಾಜ್ಯದ ಪ್ರತಿಯೊಬ್ಬರು ಕೂಡ ಇವರಿಗೆ ಇವರಿಗೆ ಕೇಂದ್ರ ಆರೋಗ್ಯ ಖಾತೆಯನ್ನು ಕೊಡಬೇಕು, ಇಂಥವರಿಗೆ ಕೊಡಬೇಕು, ನಿಭಾಯಿಸ್ತಾರೆ, ಜಯದೇವದಂಥ ಸಂಸ್ಥೆಯನ್ನು ನಿರಂತರವಾಗಿ ಯಶಸ್ಸಿನ ಉತ್ತುಂಗಕ್ಕೇರಿಸಿದವರು ಅಂತ ಹೇಳುವಂಥದ್ದು ಜನರ ಬೇಡಿಕೆ. ಆದರೆ ಇದನ್ನು ಇದು ಮೋದಿಯವರೆಗೂ ಹೋಗುತ್ತಾ, ಆ ಮಟ್ಟಿಗೆ ಅದನ್ನು ಪರಿಗಣಿಸ್ತಾರ ಗೊತ್ತಿಲ್ಲ. ಆದರೆ ರಾಜ್ಯದಲ್ಲಿ ಬೇರೆ ಬೇರೆ ಕೋಟಾಗಳಲ್ಲಿ ನೋಡಿದರೆ prahlad joshi ಅವರಿಗೆ ಮೊದಲು, ಎಚ್ ಡಿ ಕೆ ಅವರಿಗೆ ಮೈತ್ರಿ ಪಕ್ಷದಿಂದ ಒಂದು ಸ್ಥಾನ, ನಂತರದ ಸ್ಥಾನ ದಕ್ಷಿಣ ಕರ್ನಾಟಕ, ಈ ಮಧ್ಯ ಕರ್ನಾಟಕ ಭಾಗದಲ್ಲಿ ಒಬ್ಬರಿಗೆ ಇಲ್ದಿದ್ರೆ ಇಬ್ಬರಿಗೆ ಸಿಗುವಂಥ ಸಾಧ್ಯತೆಗಳಿದೆ. ಇನ್ನು ಈ ಬಾರಿ ಶೋಭಾ ಕರಂದ್ಲಾಜೆ ಹಾಗೆ ಹಿಂದಿದ್ದವರು ಭಗವಂತ್ ಖೂಬಾ ಸೋತಿರೋದ್ರಿಂದ ಎಲ್ಲರೂ ಕೂಡ ಶೋಭಾ ಕರಂದ್ಲಾಜೆ ಒಬ್ಬರು ಗೆದ್ದಿದ್ದಾರೆ, ಭಗವಂತ್ ಖೂಬಾ ಹೇಗೂ ಸೋತಿರೋದ್ರಿಂದ ಈ ಬಾರಿ ಅವಕಾಶವನ್ನು ಗಿಟ್ಟಿಸ್ಕೊಂಡವರು. ಕಳೆದ ಬಾರಿ ಬಿ ಜೆ ಪಿಗೆ ಬಹಳ ಪ್ರಮುಖವಾದಂಥ ಖಾತೆಗಳನ್ನು ಕೊಡಲಾಗಿತ್ತು, ಆದರೆ ರಿಸಲ್ಟ್ನಲ್ಲಿ ಬಿ ಜೆ ಪಿ ಹಿಂದೆ ಬಿದ್ದಿದ್ದರಿಂದ ಈ ಬಾರಿ ರಾಜ್ಯಕ್ಕೆ ಖಾತೆಗಳ ಖೋತ ಆಗುವಂಥ ಸಾಧ್ಯತೆ ಇದೆ. ಇದು ಸದ್ಯದ ಲೆಕ್ಕಾಚಾರ. ಬೇರೆ ಜಾತಿ ಈ ರೀತಿಯ ಬೇರೆ ಬೇರೆ ಕೋಟಾಗಳ ಅಡಿಯಲ್ಲಿ ಏನಾದರೂ ಬಿ ಜೆ ಪಿ ಯೋಚನೆ ಮಾಡ್ತಾ ಇದೆಯಾ ಗೊತ್ತಿಲ್ಲ. ಈ ಕೋಟಾಗಳ ಮುಖಾಂತರವೇ ಬಹುತೇಕ ಸಚಿವ ಸ್ಥಾನಗಳ ಹಂಚಿಕೆ ಆಗುವಂಥ ಸಾಧ್ಯತೆ ಇದೆ.